ಇವತ್ತು ಬಿಸಿಲು ಕಂಡಪಟ್ಟೆ ಐತಿ ಇವತ್ತ.
ಯಪ್ಪೋ ಭಾಳ ಐತಿ.
ಹೊಲ್ದಾಗೆಲ್ಲ ಒಡಿ ಎಲ್ಲ ಬಾರಿ ಹಾಕದ, ನೀರೇ ಇಲ್ಲ, ನೀರೇ ಬಿಟ್ಟಿಲ್ಲ.
ಆಟೇನ್ ಮಕ್ಳು ಅವ್ರಿಗೂ ಏನು ಜೇರಾಗ್ಯದಲ್ಲ ಕೆನಾಲ್ ನೀರು ಬಿಡಕತ್ತಿ.
ಏನು ಅವ್ರಿಗೆ ಓಟ್ ಹಾಕ, ಇವ್ರಿಗೆ ಓಟ್, ಯಾರಿಗೆ ಓಟ್ ಹಾಕಿದ್ರೆ ನಮ್ಗೆ ರೈತರು ನೀರು ಇಲ್ಲಾರ್ದಂಗೆ ಅದ. ರೈತರ ಗೋ ಹಣೆ ಬರ ಯಾವಾಗಲೂ ಹಣದ ಆಯ್ತು ನಮ್ಮದು ರೈತರದು.
ಆಯ್ತು,
ಬಾ ಒಟ್ಟು ಸಾಫ್ ಮಾಡಮ್ ಬಾ. ಮಗ ಬರೋ ಟೈಮ್ ಇದೆ, ಎಕ್ಸಾಮ್ ಬರಕ್ ಹೋಯ್ದ ಅದು. ಇನ್ನೊಂದು ಸಣ್ಣ ಮಗ ಅಂತಾರೆ ಸಾಲಿಗೆ ಹೋಯ್ದ ಅದೊಂದು.
ಸಣ್ಣ ಮಗ ಬರೋದಿನ್ನ ಲೇಟ್ ಆಗ್ತದೆ.
ಈಗ ದೊಡ್ಡ ಮಗ ಜಲ್ಲಿ ಬರ್ತದ, ಎಕ್ಸಾಮ್ ಅದಾವ.
ಎಕ್ಸಾಮ್ ಅದಾವ, ಜಲ್ದಿನ ಬರ್ತಾನೆ.
ಒಟ್ಟು ಗಿಟ್ ಸಾಫ್ ಮಾಡಿ ಮಗ ಬರ್ತಾನ. ಮಗ ಏನಂತ ನೋಡ ಮೇಲೆ ಹಾಸ್ಟೆಲ್ಗೆ ಹಾಕ್ಬೇಕಂತಿದ್ವಿ, ಹೋತಾನ ಏನ್ ಮಾಡ್ತಾನ ಕೇಳಮ್ಮ. ಇವರೆಲ್ಲ ಒಟ್ಟು ಸಾಫ್ ಮಾಡೋಣ, ಈ ಕಡೆ ಕಿತ್ತೀನಿ.
ಕಳುಕಿತ್ತು ಏನು?
ಒಟ್ಟು ಸಾಫ್ ಮಾಡ್ತೀನಿ, ಅದನ್ನು ಗೊತ್ತಾಗಲ್ಲ ಅಲ್ಲಿ ಅಲ್ಲಿ ಸಾಫ್ ಮಾಡೋದು. ನಾಡುವೆ ನುಡಿವೆ ಕನ್ನಡ ನುಡಿ.
ಇವು ಇನ್ನು ಸರ್ರನ ಇತ್ತು.
ಏನಾದ್ಲ? ನೀವು ಮನ್ಯಾಗ ಎಂತದ್ದು ಅಡಿಗೆ ಮಾಡಕ್ ಪುಟ್ಟಾಗದ ಎಂತಿಂತ ಮಾತಾಡ್ತಿದ್ದೆ ನೋಡ್ತ ನಿಂದ್ರ. ಕೊಪ್ಪಿಲೆ ಕೊಪ್ಪಿ.
ಪ್ಯಾನ ಏನೋ ಆವ ಮಾಡಿತ್ತು, ಸರ್ರನ ಇತ್ತು.
ಅವ ಮಾಡಿದ್ಲು, ನೀ ಅವ ಮಾಡಿದ್ಲ ಅಂತ ಗೊತ್ತಾಗಲ್ಲನು. ಕೊಪ್ಪಿ ಅದೇನದು ಮನ್ಯಾಗ ಎಂತಿಂತ ಮಾತಾಡ್ತಿದ್ದೆ, ಮನ್ಯಾಗ ಎಂತಿಂತ ಮಾತಾಡ್ತಿದ್ ಮನ್ಯಾಗ.
ಏ ನೀ ಬೈಬೇಡ ಮತ್ತು ನೋಡು, ನೀ ಬೈಬೇಡ.
ಬೇ ಬೇಡ
ನಾ ಆವ ಮಾಡಿ ನೀ ಆವಿಗೆ ಅನ್ಸಲ್ಲನು.
ಹಾಕೋದಿಲ್ಲ. ಆ ಬಿಡ್ತೀನಿ ರೈತರು ಅಂದ್ರೆ ಏನ್ ಮಾಡಿದ್ನಿ? ಆ ಬಿಡ್ಕೆ ಹಾರ ಕುಡ್ತೀವಿ ನಾವು.
ಕುಡಿತೀವಿ ಬಾರಿ ಕುಡ್ತೀವಿ ಕುಡ್ತೀನಿ.
ಕಿತ್ತ ಬಾ ಸೆಣಕಿದಿ.
ನೀನೇ ಕಿತ್ತು, ನನ್ನಿಂದಾಗಲ್ಲ. ಕೂಲಿಗಾರ ಹಚ್ಚು.
ಯಾಕ ಏನಾಯ್ತು?
ಬಾ ನೀ ರಾತ್ರಿ ಬಾ ಮನಿಗೆ ಬಾ.
ಏ ಹಂಗೆ ಮಾಡ್ಬೇಡ ಅವ್ನು ನಮ್ಮ, ಹಂಗೆ ಮಾಡ್ಬೇಡ, ಹಂಗೆ ಮಾಡ್ಬೇಡ, ಕಿತ್ ಬಾ.
ಏ ಸರಿ ಸರಿ. ಏ ಏ ಮಗ ಬರತ್ತ.
ಮಗನೇ ಬಂದಲ್ಲಿ ಕಿತ್ ಕಿತ್ ಇರ್ಲಿ ಕಿತ್ತ.
ಹ್ಞೂ
ಮತ್ ಮಗನ ಮುಂದೆ ಹೇಳಿ ಮಗ ಒದರಾಡ್ತದ ಅದು.
ಹ್ಞೂ
ತಂದಿ ನೀ ಬೋಲೋರ ನೋಡಕ್ ನೀ ಬಾರ ಹೋಗು ನೀ. ಹೊಲ್ದಾಗ ಏನೇನು ನಡ್ಸ್ಯಾರನ ಮತ್ತೆ ಕೆಲಸ ಕೆಲಸ ಹಚ್ತಾರ. ಏನು ಮಾಡಾತ್ರ ವಾ ಗಡ್ಸೆ ನಿಂಗೆ ಗೌಡ
ಬಂದ್ಯಪ್ಪ ಮಗನೇ.
ಬಾಬಾ ಏನ್ ರೆಕಾರ್ಡ್ ಬಾರಿ ಜೋರ್ ಇತ್ತು ನಿಂದು.
ಬಂದ
ತಂದೀನಿ ಬೋಲಾರ ಮಗನ ಒಯ್ದಿಲ್ಲ ನಡ್ದ ಸಾಲಿಗೆ.
ಎಲ್ಲಾಡಿ ನೋಡಪ್ಪ, ಸುಮ್ ಸುಮ್ಮನೆ ಹೇಳೋದ ನೀನು.
ಹಾ
ಅಯ್ಯ ನಿನ್ನ ಮಾಡ ಸಾಡಿಲ್ಲ ಅನ್ನಿ ಇಲ್ಲಿ.
ಎಲ್ಲಾಡಿ ನೋಡು, ನೀನು ಅಪ್ಪನ ಕಡೆ ಆಯ್ತಲ್ಲ.
ನೋಡು ಎಂತ ಮಗ ನಡ್ದಲ್ಲ ಅವನು, ಸಣ್ಣ ಮಗನೇ ಬಾರಿ ಅವ ನಮಗ.
ನಾ ನೀನ್ ಮುದ್ ಮಗ ಅಂತ ನಾ ನೀ ಮುದ್ ಮಾಡಿದ್ರಿ ಹೆಂಗ?
ಬಾ ಬಾ ಮೇವ್ ಕಿತ್ ಬಾ ಬಾ ಶಾಣೆ ಇದೆ.
ನೀನ ಬಾ ಇರ್ಲಿ ಬಾ ಮೇಕ್.
ನೀವ
ಹ್ಮ್
ಹ್ಞೂ ಏ ಮತ್ತೆ ಹೊಲ್ದಾಗ
ಓ ಮರ ನಾ ಮಾಡಕ್ ನಿಂತಂದ್ರ ಇವೆಲ್ಲ ಹೊಲಾನೇ ಉಳಿಯಲ್ಲ.
ಹ್ಮ್ ಮಾಡ್ ಬಾ, ಗೊತ್ತಾತದ ಬಾ.
ಈಗ ಮೂಡಿಲ್ಲ, ನಾಳೆ ಮಾಡ್ತೀನಿ
ಈ ಸುಳ ಮಗನಿಗೆ ಹಾಸ್ಟೆಲ್ ಹೋದ್ರೆ ಶಾಣೆ ಆತ ನೀವು ಮಗ ಇವ.
ಹ್ಞೂ ಹೌದೇ
ಬರೇ ತಂದೀನಿ ಬೋಲರ್
ನೋಡ.
ಸರಿ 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 ಅಕ್ಕ ಸರಿ.
ಬಸ್ ಆಟ್ಯಾಗ ನೋನ್ ಬಾಯಾಗ ತುಣ್ಣಿ ಇದ್ಯಾ ಶಾಣೆ ಆತದ.
ಹಾಸ್ಟೆಲ್ಗ
ಹ್ಞೂ
ಡಬಲೆ ಕಟ್ ಡಬಲೆ ಅವನು
ಹೋದ್ನ ಒಂದನ ಒಂದ್ ನೌಕರಿ ತಗೊಂಡ ಬರ್ತೀನಿ ನಿಮ್ಮ ಅವನ.
ಬಾ ನೋಡ್ತೀನಪ್ಪ ಅಪ್ಪ,
ಅವಾಗ ಹೇಳತ್ರಿ ಅಂತ ನೀ
ಕರ್ಕೊಂಡ ಇಲ್ಲ ಅವನು ಹಾಸ್ಟೆಲ್ ಹೋಗೋದು ಬಾ ಅವನು.
ನೌಕರಿ ಬಾರಿ ದೊಡ್ಡ ನೌಕರಿ ತೋತ್ ನಡಿ.
ನೋಡಕ್ ಅಂತ ನೀ ನಿಮ್ಮ ಅವನ ಹೊಡೆದಿಲ್ಲ ನನಗೆ.
ನಾವು ಓದ್ತೀನಿ ರೀ.
ಅದು ಕಳ್ಸವನಿಗೆ ಹಿಂಗಾದ್ರು ನಮ್ಗೆ ಯಾಕೆ ಮಕ್ಕಳು ಮಾಡ್ಯಾಗ ಅವನು ಕೋಳಿಗೆ
ಹ್ಞೂ ಹೋಗಿ ಟ್ಯಾಂಕ್ ರೆಡಿ ಮಾಡ್ತೀನಿ ರೀ ಹೋಗ್ರಿ.
ಏ ಟ್ಯಾಂಕ್ ಏನು ಮೊದಲ್ ನೀ ಕಸ ಕಿತ್ತಲ್ಲಿ.
ಮತ್ತೆ ಕೋಳಿ ಗದ್ದೆ ಮಾಡ್ತಾನೆ ಅಂತೀನಿ. ನಾ ಕಿತ್ತ ನಾವು ಬರ್ತಾನೆ ನಡಿ ಮಗನ ಹೊಲಕ್ಕೆ.
ಏ ಬಾ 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 ಬಂದ್ಬಿಡು.
ಎಲ್ಲ ಕೋಳಿ ಗೆದ್ದೆ ಹಾಳು ಮಾಡಿ ಅಂತೀನಿ, ಹಿಂಗೆ ಮಾಡಿ ಬೋಸಿಗೆ ಅಂತೀನಿ ನಮ್ಮದು.
ನಾಳೆ ನಡಿಗೆ ಎಲ್ಲ ಮನಿ ಹಾಳ.
ಯಾಕ ಬಾ ಮಾತಾಡ್ಕೈತಿ, ನಾನೇ ಬರ್ತೀನಿ ಅಂದ್ರ ಮಗನೇ. ಫುಲ್ ನಾನೇ ಬಂದು ಹೊರ ತೆಗ್ಸ್ ನಡಿ ಮಗನ. ಇವ್ ಮಗನ್ ಭಾಳ ಇದಾವ, ನಾವು ಹೊಡೆದು ತಿಕ್ಸೆ ಬಿಡ್ತಾನ ಕಡೆ.
ಏ ಅಪ್ಪ ಹೋಗು,
ಏ ಹೋಗೋದಾಗಲ್ ಬೇ, ಹೋಗೋದಲ್ಲ. ಅಪ್ಪೇನು ಸಿಂಹ ಕಟ್ಯಾನ ಹುಲಿ ಕಟ್ಯಾನ
ನೀನು ಗಿಡಕ ಹೋಗ್ಲಾಕ.
ಏನಂತ ಏನಂತಲೇ ಒಂದು ಏನಂತ ಹೋತಾನಂತಿಲ್ಲ ಅಂತ
ಓ ಸಾಲಿ ಹೋಗಲ್ಲ ಅಂತ.
ನೋಡ.
ಏ
ಏ
ಹೋತಿಲ್ಲ.
ಕೊಡಿ.
ಓದ್ತೀನಿ ತೋರೋ ಮನೆ, ನೀ ಓದ್ತೀನಿ ಒಂದ್ ನೌಕರಿ
ಬಿಡ್ಬಾರ್ದು ಬಿಡು. ಹೋಗಲ್ಲ.
ಇಲ್ಲಿದ ಇಲ್ಲಿದ ನಾಟಕ ಮಾಡಿ ನಾಟಕ ಮುರಿದು ಹಿಂಗೆ ಮಾಡಿ ಅವನು ಕೊಳ್ಳೆಗಿಡ್ಡಿ ಮಾರಿಕಂತಿ ನಮ್ಮದು.
ತೊಗೊಂಡ ಬರ್ತೀನಿ. ಇದೊಂದು ಅಂಜಿ ಕಳಿತೆ ಏನ?
ಅಪ್ಪ ದಾಖಲೆ.
ಬಾಗಲೇ ಮುರಿದಿಲ್ಲ ಪ್ಯಾಲ್ಸ್ ಮಗನೇ. ಆ ಟ್ರಂಕ್ ದಬ್ಲೆ
ಇಲ್ಲ.
ಬ್ಯಾಡ ತಗೋ ಕಡೆ.
ಹೊರ್ಸ್ಲೆ, ಟ್ರಂಕ್ ಹೊರ್ಸ.
ಬ್ಯಾಡ ತಗೋ, ರೊಕ್ಕ ಕಡಿಮೆ ನಿಮಗ.
ಹೊರ್ಸ, ಟ್ರಂಕ್ ತೊಗೊಂಡು ಹೊರ್ಸ್ ಕಳ್ಸ ಹೋಗಿದಿ. ಅದೆಲ್ಲ ಬಟ್ಟೆ ಗಿಟ್ಟಿ ಇಟ್ಟಿದ್ದಿಲ್ಲ ಒಳಗ ಕಳ್ಸಕ್ಕೆ
ಹಾ, ಇಟ್ಟಾಗ ಹೇಳು.
ಓದ್ತೀನಿ ತೋರೋ ಮರಿ, ಒಂದ್ ನೌಕರಿ ತೊಗೊಂಡ ಬರ್ತೀನಿ.
ಹೋಗ. ಅಲ್ಲಿ ಮೇಲೆ ಹೋಗ್ತೀನಿ ಹೋಗ್. ಪ್ಯಾಲ್ಸ್ ಮಗನೇ ಹಿಂಗೆ ಮಾಡಿ ನೌಕರಿ ತೊಗೊಂಡ ಬರ್ಬೇಕು ನಮ್ಮ ಮನೆಗೆ.
ಏ ಬರ್ತೀನಿ ತೋರೋ ಮರಿ, ಒಂದು ಅಂಜಿ ಕಳಿತೇನ?
ಹೋಗ. ಆ ಮಗ ಅಂತರು ಹಂಗ ಮಾಡುವಾಗ ಈ ಮಗ ಏನ್ ಮಾಡ್ತಾನ ಪ್ಯಾಲ್ಸ್ ಏನ್ ಮಾಡಕತ್ತಿಲ್ಲ?
ಅಡಿಗೆ.
ಅಡಿಗೆ ಮಾಡಕತ್ತಿ ಬಾ, ಅಡಿಗೆ ಬೆಂಕಿ ಹತ್ತು ಇಲ್ಲಿ ಬಾ. ಇಲ್ಲಿ
ನಿಮ್ಮ ಮತ್ತೆ ರಾತ್ರಿ ಊಟ ಹೆಂಗ?
ಊಟ ಹೊಟ್ಟೆ ತುಂಬಿದಂಗ ಅದ ಬಾ. ಮಗ ಹಂಗ ಮಾಡಿ ಹೋದಕ್ಕ ಬಾ, ಇಲ್ಲಿ ಬಾ, ಕೆಲ್ಸ ಐತಿ ಬಾ.
ಅಪ್ಪ, ಇದೇ ಸಾಲ ರಗಡಾಗ್ಯದಪ್ಪ, ಎಷ್ಟು ಮ್ಯಾಗ ತಳಗ್ ಕೊಡು.
ಸಾಲ ತೊಗೊಂಡ್ ಏನ್ ಬೆಂಕಿ ಹತ್ತು ಮಕ್ಕಳು ಒಬ್ಬ ಅಂತ ಹಂಗ ಮಾಡಕತ್ತಾನ, ಏನೋ ನೌಕರಿ ತೊಗೊಂಬರ್ತಾನ ಹೋಗ್ಬಿಟ್ಟಾನ ಮಗ ಅವ. ಈ ಮಗನಿಗೆ ಒಬ್ಬ ನೋಡಮ್ಮ, ಸಾಲಿ ಬಿಡ್ಸ್ಬಿಡಮ್ಮ. ನಮ್ದು 50 ಎಕರೆ ಹೊಲ ಐತಿ, ಕೌಳಿಗಡ್ಡಿಗೆ ಯಾರು ಮಾಡ್ತಾರ?
ಯಾರು ಮಾಡ್ತಾರ? ಹೌದು, ಇಲ್ಲೇ ಕೆಲ್ಸಕ್ಕೆ ಕಟ್ಬಿಡು.
ಹಾ, ನೌಕರಿ ನೌಕರಿ ಸ್ಯಾಂಟ್ ಏನು ಹುಚ್ಚು ಹುಚ್ಚು ಮಾಡ್ಕೊಂಡ್ ಕೂತ್ರ ನಮ್ಮ ಮನೆ ಮುಚ್ಚೋತಾವ. ಬಿಡ್ಸ್ಕೇಸಿ ನಮ್ಮ ಕೊಳಗದ್ದಾಗ ಸೈತ್ಯ ಆಗತ್ತ ನೋಡಿ ಬಗ ಮರ್ಲಿ. ಈಗ ಅವನು ಹೋಗ್ಯಾನ ಸಾಲಿಗೆ, ನೋಡಮ್ಮ.
ಅವನು ನೌಕರಿ ತೊಗೊಂಡ್ ಬರ್ತನದನ.
ನೋಡಮ್ಮ, ನೌಕರಿ ತೊಗೊಂಬರ್ತಾವ ಇವ್ರ ಮಕ್ಕಳ, ನಮ್ಮ ಮನೆ ಮುಸ್ತಾರ ಇವ್ರು ಇಬ್ರು ಕೂಡಿ.
ಅವನು ನೌಕರಿ ತೊಗೊಂಬರ್ಲಿಕ್ಕಾರ. ಅವ್ನು ನೌಕರಿ ತೊಗೊಂಬರ್ಲಿಕ್ಕಾರ ಇಲ್ಲೇ ಹೊಲ್ದಾಗ ಕೆಲ್ಸಕ್ಕೆ ಇಟ್ಬಿಡಮ್.
ಅವ್ನಿಗೆ ಸಣ್ಣ ಮಗನ ಬಿಡ್ಸೇ ಬಿಡಮ್.
ಹ್ಞೂ.
ಕೊಳಗಿದ್ದೆ ಸೈಗಿ ತೇಯಕ್ ಅದಕ್ಕೆ ಹಚ್ಚಿ ಬಿಡಮ್. ಕೊಳಗಿದ್ ಮೇಂಟೈನ್ ಮಾಡ್ಕೊಂತ ಹೋಗ್ಲಿ. ಆಯ್ತು, ಅವನು ಬರಕತ್ತಾರ ಪ್ಯಾಲ್ಸ್ ಅವ್ನು ಅಲ್ಲಿ ಬರ್ಲಿ.
ಹಂಗೆ ಬರ್ತಾನ ನೋಡು, ದಾನ ಬಂದಂಗೆ.
ನೋಡಮ್ಮ ಅವ ಹೆಂಗದ.
ಲಂಗ ತೋಣಾಗ ಮಸ್ತ್ ಕಾಣ್ತ ಲಾವಣ್ಯ. ಇನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ. ಫೋನ್ ಮಾಡ್ತಂತ ಯಾವ್ದ? ಹಲೋ, ಹೇಳ ಬೇಬಿ. ಹಾ, ನಾ ಇಲ್ಲೇ ಸ್ವಲ್ಪ ಮನೆ ಇನ್ನೊಂದ್ ಸ್ವಲ್ಪ ದೂರ ಐತ್ ನಮ್ದು. ಹಾ, ಮನೆಗೆ ಹೊಂಟೀನಿ ಬೇಬಿ, ಹೇಳ ಬೇಬಿ. 5,000 ರೂಪಾಯಿ ಬೇಬಿ. ಆಯ್ತು ಬೇಬಿ, ನಮ್ದೇನ 50 ಎಕರೆ ಹೊಲ ಐತಿ, 25 ಎಕರೆ ನಿನಗ ಹೋದ್ರ ಹೋಯ್ತು. ಟೆನ್ಷನ್ ತಗೋಬೇಡ ತೋನಿ. ಇನ್ನೊಂದ್ 4-5 ವರ್ಷ ಹೋಲಿ ಲಗ್ನ ಮಾಡ್ಕೊಂಬಿಡಮ್ ಇಬ್ರು ನಾವು. ಆಯ್ತು, ನಮ್ಮ ಅಣ್ಣಪ್ಪ ಭಾಳ ಟಿಕ್ ಅದಾನ, ಏನ್ರ ಒಂದ್ ನೋಡಿನಪ್ಪ ಅಂದ್ರ ಭಾಳ ಇದು ಆದವು. ಆಯ್ತು ಬೇಬಿ, ನಾಳೆಗ್ ನಾ ನಮ್ಮ ಅವನ ಬಲ್ಲಿ, ನಮ್ಮ ಅವ್ವು ಭಾಳ ಇದು ಅದಾಳ, ನಂಬಸ್ನ ಎಲ್ಲ ಒಂದ್ 10-15 ಸಾವಿರ ರೂಪಾಯಿ ಇಸ್ಕೊಂಬರ್ತೀನಿ, ಎಕ್ಸಾಮ್ ಫೀಸ್ ಅದ ಅದು ಇದು ಅಂತ. ಹಾ, ಇಸ್ಕೊಂಬರ್ತೀನಿ, ಹೋಗಮ್ಮ ಅಂತ ನಾವು ಪಿಕ್ಚರ್ ನೋಡಕ್ ಹೋಗಮ್ಮ ಅಂತ. ಹೋಗಮ್ಮ, ಒಂದ್ ಹೊಸದ್ ಗಾಡಿ ತಗೋ ತಡಿ, ಈಗ 10ನೇದು ಮುಗಿಲ್ಲ ನಮ್ದು, ಮುಗಿತಪ್ಪ ಅಂದ್ರ ಹೋಗಮ್ಮ. ದೊಡ್ಡದ್ ಗಾಡಿ ತರಮ್ಮ, ಮುಂದ್ ಹಂಗ ಹೋಗಮ್ಮ ಅಂತ ನಾವು. 5,000 ತರ್ತ ಬೇಬಿ ನಾ ನಾಳೆಗೆ. ನೀ ಎಲ್ಲಿ ಇರ್ತಾಳ? ಬಸ್ ಸ್ಟ್ಯಾಂಡ್ಗ? ಆಯ್ತು ಬೇಬಿ, ಬಸ್ ಸ್ಟ್ಯಾಂಡ್ ಬೈಕ್ ತರ್ಲಿ. ಹಾ ಆಯ್ತು ಬೇಬಿ, ಆಯ್ತು ಬೇಬಿ, ಬರೋಬ್ಬರ ಬೇಬಿ. ನೋಡಿ ಬೇಬಿ, ನೀ ಹೇಳೋದು ಮಂದಿ ನೋಡ್ತಾರ ಇಬ್ರು ಹೋಗೋದ. ಹಾ ಆಯ್ತು ಬೇಬಿ, ಬರ್ತಾ ಬೇಬಿ ನಾನು. ಹಾ ಬೇಬಿ. ಓಹೋ, ನಮ್ಮ ಹುಡುಗಿ ಫೋನ್ ಹಚ್ಚಿದ್ದೆ. ಇವ್ರು.
ಹಿಂಗೆ ಆಗ್ತದ ಮನ್ಯಾಗ ಆಯಿಗೆ ಸತ್ತಂಗ. 50 ಎಕರೆ ಹೊಲ ಇಟ್ಕೊಂಡು ಹೆಂಗಿರ್ಬೇಕು ನೋಡು. ನಮ್ಮ ಮಂದಿ ಆಡ್ದಂಗೆ ಎರಡು ಮಕ್ಳು ಆಡ್ತಾರ. ಯಾಕೆ ಕಣ್ಣಾಗ ತಲೆ ಬಾಯಿ ಕುಂತಾರಲ್ಲ, ಏನಾಯ್ತು? ಕಳ್ಕೊಂಡಾರ ಬಾ ಮತ್ತೆ. ಯಪ್ಪ.
ಬಂದೋಪ ಶಿವಪುತ್ರ.
ಯಾಕಪ್ಪ ಹಿಂಗೆ ಯಾಕೆ ಕುಂತಿಯಪ್ಪ?
ನಿಂದ ಹಂಗೈತಪ್ಪ ಎಕ್ಸಾಮ್ ಬಂದ್ವಳ್ಳೆ ನಿನ್ ಮಗ.
ಬರ್ದ್ರ ಅಪ್ಪ ಅದ.
ಹಾ?
ನೋಡ, ನಾನು 100ಕ್ಕೆ 96 ತಂದೀನಿ.
ಈ ಸುಳ ಮಗ ನೋಡ್ಗ, 100ಕ್ಕೆ 96 ಕೋಳಿ ತೊಗೊಂಡ ಇವೇನು ಸಾಲಿಗೆ ಹೋಗಿಲ್ಲ ಪ್ಯಾಲ್ ಸುಳ ಮಗ.
ನಾನು ಖಾಲಿ ಹೋಗಿಲ್ಲ, ನಾನು ಆಟ
ಇದ ಈ ಸುಳ ಮಗ ಕೊಳಗಿದಾಗ ಹಚ್ಬಿಡು, ಹಿಂಗಾರ ನಮ್ಮ
ಯವ್ವ, ಇಲ್ಲಿ ಯವ್ವ, ಇಲ್ಲಿ ಯವ್ವ, ಯವ್ವ.
ಪೇಪರ್ ನನಗೆ
ಮರಿ ತೆಗಿತಾನೆ ಇವ.
ಏ ಯವ್ವ, ಇಲ್ಲಿ
ಪೇಪರ್
ಆ ಪೇಪರ್ ಅಲ್ಲಿ ಅದು
ಎಲ್ಲೇ ಬಿದ್ದೈತಿ ಬೇ ಯವ್ವ, ಅದು ಯಾರ ತಗೊಂಡಾರ ಬೇ ಯವ್ವ.
ಏ, ನೀನು 199 ತೊಗೊಂಡಿದ್ದಿಲ್ಲ.
ಪೇಪರ ಇದು
ಯವ್ವ,
ಈ ಸುಳ ಮಗ ಕೊಳಗಿದಾಗ ಹಚ್ಚಿ ನಿನಗೆ ಹಿಂಗಾರ ನಮ್ಮ ಹಿಂಗ ಹಚ್ಬಿಡಿ ಕರ್ಕೊಂಡ ಕೊಳಗಿದ ಕರ್ಕೊಂಡ ಈ ಸಾಲಿಗೆ.
ಯವ್ವ, ಇಲ್ಲಿ ಬೇ ಯವ್ವ, ಯವ್ವ, ಇಲ್ಲಿ ಎಲ್ಲೇ ಬಿದ್ದೈತಿ ಬೇ ಯವ್ವ. ಯವ್ವ, ಯವ್ವ, ಇಲ್ಲಿ ಬೇ ಯವ್ವ, ಯಪ್ಪ, ಇಲ್ಲಿ ಯಪ್ಪ, ಮುಂದಿನ ಸಲ ತರ್ತೇನಪ್ಪ, ಮುಂದಿನ ಸಲ ತರ್ತೇನಪ್ಪ, ಯಪ್ಪ.
ಏನ್ ಮುಗಿಸೈತನಪ್ಪ ಇದ ಇಲ್ಲಿ ನೋಡಗ
ಏನ್ ತರ್ತಿ?
ಇಲ್ಲಪ್ಪ, ಅದು ಯಾರ ತಕೊಂಡಾರಪ್ಪ, ಯಾರ ತಕೊಂಡಾರ ಅದು?
ಕೌಳಿದು
ಕೋಳಿಗದಿ ತೊಗೊಂಬಂದ್ಕೆ ಇರ್ದಾಗನ ಇದೇನ ಎಕ್ಸಾಮ್?
ಅದು ಪೇಪರ್ ಯಾರ ತಕೊಂಡಾರ, ಯಾರ ತಕೊಂಡಾರಪ್ಪ?
ಇವ ನಮ್ಮ ಇವನು ಮಾಡ್ತಾನೆ ಇವ ಗೊತ್ತಾದ ಅವ ಇದು.
ಯಪ್ಪ, ಯಪ್ಪ, ಇಲ್ಲಪ್ಪ, ಇಲ್ಲಪ್ಪ, ಮುಂದಿನ ಸಲ ತರ್ತೇನಪ್ಪ, ಯಪ್ಪ.
ಸುಮ್ಮನೆ ಇದಕ್ಕೋ.
ಸರಿ, ಕರ್ಕೊಂಡ್ರಿ ಕರ್ಕೊಂಡ್ ನಿನಗೆ
ಯಪ್ಪ, ಇಲ್ಲವ್ವ, ಯವ್ವ, ಯವ್ವ, ಮುಂದಿನ ಸಲ ತರ್ತೇನೆ ಬೇ, ಯಾರೋ ಇದಾರೆ ಬೇ ಯವ್ವ.
ಇಲ್ಲ ಬ್ಯಾಡ ನಡಿ.
ಯಾರಂತಾರೆ ಮಂದಿ ಕೈಲಿ ಹಾಕಿ ಕೊಡ್ತೀನಿ ನಾನು ಆಟನೇ.
ನಾವ್ ನೋಡ್ತಂದ್ರ ಬೇ ಯವ್ವ.
ಹಿಂಗ ಇದ್ರದ ಇಲ್ಲಿ ನೋಡಗ.
ಇಲ್ಲಪ್ಪ, ಅದು ಚಲೋದ ಐತಪ್ಪ, ಇಲ್ಲಿ ಇಟ್ಟಿದ್ನ ಇಲ್ಲಿ.
ಬ್ಯಾಡ, ಕರ್ಕೊಂಡೋಗಿ ಕೋಳಿ ಬ್ಯಾಡ ಬ್ಯಾಡ ಬಿಡು.
ಯಪ್ಪ, ಮುಂದಿನ ಸಲ ತರ್ತೇನಪ್ಪ, ಯಪ್ಪ, ಕೊಡಿಯಪ್ಪ, ಯಪ್ಪ, ಹಿಂಗ್ ಮಾಡ್ಬೇಡಪ್ಪ.
ಕರ್ಕೊಂಡ್ರಿ ಕರ್ಕೊಂಡ್ರಿ. ಸರಿ, ಹಚ್ಚ.
ಯವ್ವ, ಯವ್ವ, ಮುಂದಿನ
ಚಪ್ಪಲ್ ಹಾಕೋ, ಚಪ್ಪಲ್ ಹಾಕೊಂಡ್ರಿ, ಹೋಗ್ ಚಪ್ಪಲ್ ಹಾಕೋ. ಹಿಂಗ ಇವ್ ನಾವು ಇವ್ ನಮ್ಮ ಮನೆ ಮುರಿತಾನ ಇವ. ನಡಿ, ಊಟ ಊಟ ಮಾಡ್ತಾ ಊಟ ಮಾಡಿ ಹೋಗ್, ಊಟ ಮಾಡ್ಕೆ ಹೋಗು.
ಸಲ ತರ್ತಪ್ಪ ಯಪ್ಪ.
ಇವಾಗ ಊಟ ಮಾಡಿ ಊಟ ಮಾಡಿ ನಡಿ.
ನಾ ಊಟ ಮಾಡ್ತಾನ.
ಆ ಏನ್ ಮಾಡಿದ ಅಲ್ಲಿ ಚಿಪ್ಪಿ ಸಾಕು, ಕಳ್ಸ ಕಡೆ ಹೋಗ. ನೋಡಿ ಇವ್ರು ಪ್ಯಾವ ನಮ್ಮ ಮನೆ ಇವನು ಮುರಿತಾನಪ್ಪ ಅವನು. ನೋಡ್ತ ಮಗ ಹೋಗಿ ಏನ್ ಮಾಡ್ತಾನ.
ನಾ ಹಾಕ್ತೀನ.
ಊಟ ಊಟ ಆಯ್ತಿಲ್ಲ ಅವಂದ.
ಹಿಂಗ ನಡಿ. ಹಾ, ಆಯ್ತು.
ಆ ಫೋನ್ ಇಸ್ಕೊಂಬಿಡು, ಫೋನ್ ಇಸ್ಕೊ, ಫೋನ್ ಇಸ್ಕೊ ಅವನು.
ಹುಚ್ಚಿ ಮಾಡಿ ಬರ್ತೀನಿ, ಹುಚ್ಚಿ ಮಾಡಿ ಬರ್ತೀನಿ ತಡಿಯಪ್ಪ, ಹುಚ್ಚಿ ಮಾಡಿ ಬರ್ತೀನಿ ಅಪ್ಪ.
ಇವ್ ಹೊಲ ಅಲ್ಲೇ ಹೊಲ ಕರ್ಕೊಂಡು ಅಲ್ಲೇ ಮೈಸ್ಲ ಹುಚ್ಚಿ ಇವನಿಗೆ.
ಶಾಮ ಫೋನ್ ಹಚ್ಚ ತಡಿ, ಹುಚ್ಚಿ ಹೋಗಿ ಮಾತಾಡಿ ಬರ್ತೀನಿ.
ಹುಚ್ಚಿ ಹೋಗಿ ಹೊಂಟಾನ, ಎಲ್ಲಿ ಹೊಂಟಾನ ನೋಡ್ಲಿ ಅವ.
ಹಲೋ ಬೇಬಿ, ಯಾಕೆ ಕಟ್ಟಾಯ್ತಲ್ಲ ಬೇಬಿ? ಹೌದಾ? ಹಲೋ ಬೇಬಿ, ನಾನು ಮೊನ್ನೆ ಎಕ್ಸಾಮ್ ಬರೆಯಕ್ಕೆ ಹೋಗಿದ್ನಲ್ಲ, ಅದು ಯಾರ ಇದು ಕೊಳೆ ಮಾಡಿಬಿಟ್ರ ನನ್ನ ಪೇಪರ್. ಮನ್ಯಾಗ ಅಪ್ಪ ನಾವು ಇದು ಇಟ್ಟಾರದು ಕಳಗದ್ದು ನೋಡಿ ನಮ್ಮ ಅಪ್ಪ ನಮ್ಮ ಅವ್ವ ನನಗೆ ಹೊಡೆದು ಹೊಲದ ಕೆಲ್ಸಕ್ಕೆ ಹಚ್ಚ ಬಿಟ್ಟಾರ ಕಳಿ ತೆಗ್ಯಾಕ. ಈಗ ಕೆಲಸ ಮಾಡಿದಂದ್ರ ಇನ್ನೊಂದು 4 ದಿನದಾಗ.
ಬಂದಿಲ್ಲವ.
ಎಷ್ಟೊತ್ತಾಯ್ತು ಹೋಗಿ? ನಾ ಆಟನ ಮಗ ಇನ್ನೂ ಬರೋಲ್ಲ.
ಯವ್ವ, ಬಂದ ನೋಡವ್ವ.
ಅಲ್ಲಿ ಹೊಲ ಕರ್ಕೊಂಡು ಹತ್ತಲ್ಲ ಅವನಿಗೆ ಕೊಳಗಿದಾಗ ಹತ್ತು.
ನಡಿ ತಂಬ, ಫೋನ್ ತಂಬ ಫಸ್ಟ್.
ನಡಿಯವ್ವ, ಕೊಡ್ತ ನಡಿಯವ್ವ.
ಅವ್ನಿಗೆ ಹಚ್ಚ ಕೊಳಗಿದ್ದಾಗ ಹಿಂಗಾದ್ರೆ ನಮ್ಮ ಮನೆ ಮುಚ್ಚಾನಂತ ನೀವು.
ಸಾಲಿಗೆ ಹೋದ್ ಬೇವ, ಏನೇ ಮಾಡಲ್ಲ.
ಬ್ಯಾಡ, ಸುಮ್ಮ ಕಿತ್ತು ಇಲ್ಲೇ ಕಿತ್ತು, ಮತ್ತೆ ಇಲ್ಲಿ ಬಂತೆ ಕಿತ್ತಿಲ್ಲ.
ಅವ್ವ, ನಾ ಒಂದು ಹುಡುಗಿ ಲವ್ ಮಾಡ್ತೀನಿ ಬೇವ.
ನಿಮ್ಮ
ಇಲ್ಲ
ಅಪ್ಪ ಗೊತ್ತಾಯ್ತು ಹಂಗೇನೆ ಮೈಯ ಗೊಜ್ಜು ಕರಗ್ತಾನ ನನಗೆ.
ಇದು ನೋಡ್ ಬೇವ, ನೋಡವಾಗ ನಮ್ಮ ದಿಕ್ಕಿನ ತಾಳಕ್ಕೀಗ ಚಲೋ ಆಳ.
ನಾಟ್ಯ ನಮ್ಮ ಅಪ್ಪ ಗೊತ್ತಾಯ್ತಾರ ಹಂಗೆ ನಿಂದು.
ಇಲ್ಲ ಯವ್ವ, ಯವ್ವ, ಇಲ್ಲಿ ನೋಡಿ ಯವ್ವಾಗ, ಆಕಿನ ಕೂಡ ಮಾತಾಡ್ತೇವ.
ಹಂಗೆ ಸಾಯ ಉರ್ಲ ಹಾಕ್ತಾರ ಇಲ್ಲಿ ಗಿಡಕ್ಕ. ರೀ ಹೇಳ ನಿಮ್ಮ ಅಪ್ಪಗ.
ಇಲ್ಲಿ ತೋ ಯವ್ವ, ಇಲ್ಲಿ ತೋ ಯವ್ವ. ನಾನು ನೀ ನಮ್ಮ ಅವ್ವ ದೇವ ಅಂತ ನಾನು ನಿನಗೆ ತೋರಿಸಿದ್ರೆ ನೀನೇ ಹೆಂಗಂತಲ್ಲ ಯವ್ವ.
ನಿಮ್ಮ ಅಪ್ಪಗೆ ಹೇಳ್ತದೆ ಮಗ.
ಆಯ್ತು ಅವ್ವ. ಯವ್ವ, ಸಂಡಸ್ ಬಂದಿದ್ವಿ ಯವ್ವ, ಸಂಡಸ್ ಬರ್ಲ, ಸಂಡಸ್ ಬಂದಿದ್ವಿ.
ಹ್ಞೂ ಹೋಗ ಬರೀ ನಿಂದು ದಿನ ಒಂದ್ಸರ್ ತಿಂಡಿ ಹೊಂಟ ಸಂಡಸ್.
ಹಲೋ ಬೇಬಿ. ಹಾಂ ಬೇಬಿ, ಈಗಲೇ ನಾವು ಹೋಗೋದು. ಈಗ ರೊಕ್ಕ ಇಲ್ಲ ಬೇಬಿ, ರೊಕ್ಕ ಇಲ್ಲ. ನೀನು ಬಲ್ಲ ಅದಾವ ಎಷ್ಟಾವ? 5 ಲಕ್ಷನಾ? ಯಾವಾಗ ಬರ್ಲಿ ಬೇಬಿ? ಆಯ್ತು ಬೇಬಿ, ಈಗಲೇ ಬಂದೆ ಬೇಬಿ, ಬಸ್ ಸ್ಟ್ಯಾಂಡಿಗೆ ಬರ್ತೀನಿ ಬೇಬಿ. ಆಯ್ತು ಬೇಬಿ. ಅಂತೂ ಎಲ್ಲ ಹಡ ಈ ಬಲೆ 50 ಲಕ್ಷ ರೂಪಾಯಿ ಅದಾವ.
ಈಗ ಒಂದ್ 5 ನಿಮಿಷ ಮಾತಾಡಕತ್ತೀನಿ.
ನಾವು ಫುಲ್ ನಮಗೆಲ್ಲ ಒಡ್ಸ್ಕೊಂಡಿದ್ದು ಎಲ್ಲ ಯಾಕೆ ಬೇಕು ಈ ಸುಳೆ ಮಕ್ಕಳ ಕಾಟ? ಕವಳಿಗೆ ಇದು ಮಾಡು ಅದು ಮಾಡು, ಅಣ್ಣ ಅಂತ ಹೋದ ಹೊಯ್ಕೋತಲ್ಲ ಬಲ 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 ಬ ಹೊಡೆದು ತಿಕ್ಸಿದ್ರೆ ಅವನಿಗೊಬ್ಬನಿಗೆ ನನಗೊಬ್ಬನಿಗೆ ಏನು ಮಾಡ್ತಾರ? ನಾವು ತುಳಿ ಹೊಲ್ದಾಗ ಇದು ಮಾಡಕ್ಕೆ ಹಚ್ಚಾರ. ನಾನು ಸಂಡಸ್ ಬಂದೀನಿ, ಈಕಿನೂ ನಮ್ಮ ಬೇಬಿನ ಈಗ ಹಚ್ಚಾಳ. 5 ಲಕ್ಷ ರೂಪಾಯಿ ಅಲ್ಲೇ ಹೋಗಿ ಸೆಟಲ್ ಆಗಿಬಿಡ್ತೀನಿ ನಾನು. ನಾವು ಯಾರ ಬಳಿ ಇರ್ಬೇಕು ಬಲ್ಲಿ, ಅವ್ರಪ್ಪನ ಬಳಿ ಒಂದು ರಗೂಡ್ ಆಸ್ತಿ ಐತಿ, ತಾಡಂತ ಬಿಲ್ಡಿಂಗ್ ನಾಲ್ಕಾವ ಅಷ್ಟ ಭಾಳ ಯಾಕೆ ಬೇಕು ನನಗೆ ಯಾವ್ದೆಲ್ಲ? ಸುಮ್ಮನೆ ದಿವಸ ಒಂದು ದಿವ್ಸ ಹೊಡ್ಕೊಂತ ಬ್ಯಾಡೇ ಬ್ಯಾಡ ನಮ್ಗೆ.
ಇವರು ಹೊಲಕ್ಕೆ ಮೇಕ್ ಕತ್ತಾಕತ್ತಾವ ನೋಡ್, ಅದ ದ್ಯಾಮ ಪಾಣ್ ಇದ್ದಂಗ ಐತಿ ಅದು. ಅದೇ ಮೇಕ್ ಕತ್ತದ ಏನ್ ಮಾಡ್ತದ ಪ್ಯಾನ್ಸ್ ನೋಡ್ತೀನಿ ಈಗ ನಾನು. ಚಪ್ಪಲ್ ಒಂದು ಅಲ್ಲಿ ಒಂದಿಲ್ಲ ಹೋಗೋದು ನೋಡಿ, ಬುಸ್ ಅದು ಒಂದು ಆಗ್ತದ. ಎಲ್ಗೊಂಡ್ರಿ ನಿಮ್ ಸುಪುತ್ರ ಎಕಡೆ ಹೋಗೋಣ?
ಸಂಡಾಸ್ಕೊ ಅಂದ್ರೆ ಇನ್ನೂ ಬರಲ್ಲ ನೋಡ್ರಿ, 2 ತಾಸು ಆಯ್ತು.
ಹ್ಞೂ ಅಂತ ತಿನ್ಸಿದ ಮನ್ಯಾಗ ಎರಡು ಬೊಗಣಿ ಮನ್ಯಾಗ ಏನು ಬಳವಳಿ ಇಟ್ಟಿಲ್ಲ, ಎಲ್ಲ ಡೌನಿಗೆ ಬಳದ್ ಹಾಕಿದೆ. ಅದ ಜಾಮನ್ ಕಾಣಾಗ ನೀನು ಮಗ ಜಾಮನ್ ಕಾಣ್.
ಏನ್ ಮಾಡ್ತಿ ನೀವು ಹೊಲ ಮತ್ತೆ ದುಡಿಯೋ ನೀನನು ಹೊಲ ದುಡಿಯೋ ನೀನು.
ಹಾ, ಈ ಒಯ ಕೌಳಿ 1 ಎಕರೆ ಕೌಳಿಗೆ ಹೇಳ್ತಾನೆ ಏನ್ ಮಾಡ ನೀವು ಮಟ್ಟಿ ಓಡಿ ಬರ್ತಾನೆ. ಯಾವ ಯಾವ ಹೊಲಕ್ಕೆ ಹೋಗ್ತಾನಂತ ಎಕಡೆ ಏನು ಸಂಡಸ್
ಈ ಕಡೆ ಹೋದ್ ನೋಡು.
ಒಂದು ಆಂಡೆನೇ ಬೇಕು ನಿಂಗೆ ತೊಳ್ಕೊಳಕ್ ಹಿಡಿದು ಎಂತ ಮಗನ ಹಿಡ್ದೆ ನೀನು ನೀನು ಅಂತದ್ದು.
ನೀವೊಂದು ತಂದಿಟ್ಟಿದ್ ಒಂದ್ ಆಡೆ ಒಂದ್ ಅಂಡೆ ತಂದಿಟ್ಟಿದಿ.
ಹಾ, ನಿಮ್ಮ ಅಪ್ಪ ಎಂತ ನಗರ ಮಾಡಿ ಕೊಟ್ಟ ನೋಡ ನನಗೆ. ಕುಲ ಮಾಡ್ಯ ನೀನು, ನಿನಗೊಬ್ಬಕಿ ಕುಲ ಕಟ್ಟ ನಾನು.
ನನಗರ ಕೊಟ್ಟದ ಪಾಣಿ ಎಲ್ಕಾರ ಒಬ್ರು ಮುಚ್ಚಿ ನೋಡ್ತಿದ್ದ.
ಹಾಂ, ನನಗ ಐಶ್ವರ್ಯ ರೈ ಬರ್ತಂತ ಹೇಳಿದ್ಲ ನನಗೆ.
ಐಶ್ವರ್ಯ ಬರ್ತಂತು.
ನೀನು ಮಾಡ್ಕೊಂಡು ಸುಖ ಆಗಿಲ್ಲ ನನಗೆ. ಎಕಡೆ ಹೋಯ್ದಾನ ಹೇಳಕ್ ಅದನ್ನ ಹೋಯ್ ಬರ್ತಾನೆ.
ಬಂದ್ರೆ ನಿನ್ ಮನ್ಯಾಗ ನಿನಗೆ ಗೊತ್ತದ.
ನೋಡಿ ನೀವು ಹೇಳಕ್ ಹೋಗ್ಯಾನ ಎಲ್ಲಿ ಹೋಗ್ಯಾನ ನೀವು ಏನು ಕಾಣಲ್ಲ.
ಇದು ಮಾಡ್ತಾನೆ ನಮ್ಮ
ಇವು ನೀವು ಸೊಳ ಮಗ ಏನ್ ಮಾಡಕತ್ತಾನ? ಲೇ ಶಿವಪುತ್ರ ಏನ್ ಮಾಡಕತ್ ಲೇ ಬೋಸಡಿಕೆ?
ಅಪ್ಪ ಬಂದ.
ಇವು ಅಪ್ಪೋ, ಅವನು MLA ಮಗಳ ಮಾಡ್ಯಾನಲ್ಲ ಇವನು ಸುಳ ಮಗ ಇವ. ಓಯ್, ಇವನು ಅವ್ನು ಮನಿ ಮುಚ್ಚಿದ್ನ ಇವ ಸುಳ ಮಗ ನಂದು. ಓಯ್, ಇವನು ಹಡ್ದಕ್ಕಿನ ಅಂತಕದ ಅವನು ಹಂದಿ ಮರಿ ಹಡ್ದಾಗ ಹಡ್ದ ಅವನು ಬೋಗಣಿ ತಿನ್ನಿಸಿ ಮನಿ ಮುಚ್ಚಿದ್ಲಪ್ಪ ಐತಿ ಸುಳ ಮಗ. ಹೋಗಿ ನೋಡ್ತನಕಿ ಅವನು ಸುಳ್ಳಕ್ಕಿ ಕಾಲ್ ಕಾಲ್ ಮಾಡಿ ಹೋಯ್ತನಕಿ ಮಲ್ಲ ನಾನು ಹೆಡ್ತಿಗೆ ಚಪ್ಪಲ್ ಕೂಡ ಐತು ನಾವು ತುಲ್ಲಿದು. ಹೋಯ್, ಇವನು ಹೋಗಿ ನೋಡ್ತಿ ಚಪ್ಪಲ್ ಒಯ್ಕೊಂತ ಹೋಯ್ತು, ಎಲ್ಲ ಸೆಂಟ್ ಹೊಯ್ಕೊಂತ ಹೋಯ್ತು. ಮನಿಗೆ ಹೋಗ್ಯಾಳ ಅವನು ಬೋಸಿಡಿ ಎಕಡೆ ಹೋಗ್ಯಾಳ ಮನಿಗೆ. ಹೋಗಿ ಮಾಡ್ತಕ್ಕಿ ಮನಿಗೆ. ಕಟ್ ಮಾಡ.
ನಮ್ಮ ಬೇಬಿ ಎಲ್ಲೇ ಬಂದಿರ್ಬೇಕು, ಒಂದ್ಸತ ಫೋನ್ ಹಚ್ತೀನಿ ತಡಿ. ಅಲ್ಲ ಬೇಬಿ, ಎಲ್ಲಿದ್ದಿ ಬೇಬಿ? ಬಂದಿ ನೀನು? ಆಯ್ತು ಬೇಬಿ, ನಾನು ಬಂದೀನಿ ಬೇಬಿ ಇಲ್ಲೇ. ಆಯ್ತು ಬೇಬಿ, ಸನೇದಾಗ ಅದೀನಿ. ಹಾ, ನೀ ಕಾಣಂತಿ ಬೇಬಿ ಎಲ್ಲಿಗ? ಓಯ್ ಬೇಬಿ. ಹಾ ಬೇಬಿ, ಬಂದೆ ಬೇಬಿ, ಬಂದೆ ಬಂದೆ. I am sorry baby. Baby.
Baby, ರೊಕ್ಕ ತಂದಿದ್ದಲ್ಲ, 5 ಲಕ್ಷ ತಂದಿ ನೋಡಿ ಬೇಬಿ.
ನನ್ನ ಮುತ್ತು ಬೇಬಿ ನೀನು. ಬೇಬಿ ಹೋಗ ಬೇಬಿ, ನಾವು ಎಲ್ಲಾರು ಹೋಗಿ ಲಗ್ನ ಮಾಡ್ಕೊಂಡ್ ಬಿಡಮ್ ಬೇಬಿ. ಇಲ್ಲಿರೋದು ಬ್ಯಾಡ ಬೇಬಿ, ನಾವು ನಡಿ ಬೇಬಿ, ನಾವು ಹೋಗಮ್.
ಬೇಬಿ ಬೇಬಿ, ಎಲ್ಲ ಇಡೀ ದೇಶನ ತಿರುಗಾಡಿ ಬಂದೀವಿ. ಒಂದು ಉಡುಪಿ, ಮಂಗಳೂರು ಎಲ್ಲ ತಿರುಗಾಡಿ ಬಂದೀವಿ. ಉಳಿದಿರೋ ಅಂತ 500 ರೂಪಾಯಿ ಅಟ್ಟೆ.
ಬೇಬಿ, ಒಂದ್ 2 ನಿಮಿಷ ಕುಂತು ವಿಚಾರ ಮಾಡಂಬ ಬೇಬಿ. ಹೌದು ಬೇಬಿ, ಏನು ಏನ ಮಾಡಮ್ ಬೇಬಿ? ಹಾ ಬೇಬಿ, ನೀ ಟೆನ್ಷನ್ ತಗೋಬೇಡ ಬೇಬಿ. ನಮ್ಮ ಊರಲ್ಲಿ ಒಬ್ಬ ಪಟ್ ಪಟ್ ನಮ್ಮ ಮುತ್ಯ ಅದಾನ. ಇಡೀ ಭಾರತ ದೇಶಕ್ಕೆ ಹೆಸರು ಮಾಡ್ಯಾನವ ಮುತ್ಯ. ಆ ಮುತ್ಯನ ಬಳಿ ಹೋಗಮ್ಮ, ನಮ್ಗೆ 200 ರೂಪಾಯಿದಾಗ ಬರೀ ಮದ್ವೆ ಮಾಡಿ ಕೊಡ್ತಾನವ. ಹೋಗಮ್ ನಡಿ, ನಮ್ಮ ಅಪ್ಪನ ಬಳಿ ಹೋಗಮ್ಮ. ನಮ್ಮ ಅಪ್ಪ ಏನು ಮಾಡ್ತಾನ ನೋಡಿ ಬಿಡಮ್ಮ. ನೋಡಮ್ಮ, ನಮ್ಮ ಅಪ್ಪಗೆ ಯಾಮಾರ್ಸಮ್ಮ ನಾವು. ಹಂಗ ರೊಕ್ಕ ತಂದಿವಿ, 2 ಲಕ್ಷ ರೂಪಾಯಿ ಅದಾವ ನಮ್ಮ ಬಲ್ಲಿ ಅಂತ. ನಮ್ಮ ಅಪ್ಪ ಮನ್ಯಾಗ ಕರ್ಕೊಂತಾನಿಲ್ಲ, ಮನ್ಯಾಗ ಕರ್ಕೊಂಡ್ಕಳೆ ಬದ್ನಿಕಾಯಿ ತೋರ್ಸಮ್ಮ ಅವ್ರಿಗೆ.
ಬೇಬಿ, 200 ರೂಪಾಯಿ ಯಾರು ಮದುವೆ ಮಾಡ್ತಾರೆ ಬೇಬಿ?
ಪಟ್ ಪಟ್ ಮುತ್ಯ ನಮ್ಮ ಊರಾಗ ಒಂದು ಮುತ್ಯ ಅದಾನ, ಮಾಡ್ತಾನವ ನೋಡತ್ ಬೇಬಿ. ನೀ ಬಾ ಬೇಬಿ.
ಬಾ ಬೇಬಿ.
ಓಂ ನಮ ಶಿವಾಯ. ಪಟ್ ಪಟ್ ಬಾ ದೇಶ ಬರಾಕತ್ರಿ ಭಕ್ತರ, ಬರ್ರಿ ಬರ್ರಿ. ನಾನು ಲಂಗ ಆಗೀನಿ, ಬರ್ರಿ. ನಿಮ್ಮ ಕೈಯಾಗ ರೊಕ್ಕ ಭಾಳ ಬಿಸ್ತೀನಿ, ಬರ್ರಿ. ಪಟ್ ಪಟ್.
ಈ ಸುಳ ಮಗ ಅಂತ ನನ್ನ ಮನಿ ಮುಚ್ಚಿ ಹೋಯ್ತು. ನಾನು ಇದು ಏನ್ ಮಾಡಕತ್ತ ಅವನು? ಏನ್ ಮಾಡಕತ್ತಿ?
ನಾಳೆ ಮತ್ತೆ ಹೊಲಕ್ಕೆ ಮಿಷನ್ ಬರ್ತಿ, ಅದಕ್ಕೆ ಡೀಸೆಲ್ ತರಕ್ಕೆ ಇದು ಕ್ಯಾನ್ ಬೇಕಲ್ಲ.
ಅದ್ರ ಮ್ಯಾಲ ಕುಂತ 25,000 ರೂಪಾಯಿ ಕ್ಯಾನ್ ಐತ್ಲ ನಿನ್ಗೇನ್ ಬ್ಯಾನಿ?
ಹ್ಞೂ ಮತ್ತೆ ನಿನ್ ಚಪ್ಪಾಳಿ ಕೊಡುಗೆ.
ಚಪ್ಪಲ ನಿನ್ ಸೂಪುತ್ರ ಅದಾನಲ್ಲ MLA ಮಗಳು ತೊಗೊಂಡೋಗಿ ಬೋಸಡಿ ಮಗ ಒಂದ್ 50,000 ರೂಪಾಯಿ ಚಪ್ಪಲ್ ಕಳ್ದಿಟ್ಟ ಅವನು ಸುಳ ಮಗ.
ಹ್ಞೂ ಹ್ಞೂ.
ಎಂತ ಮಕ್ಕಳು ಹೊಡೆದಿಲ್ಲ ಇವ್ನು, ಹಂದಿ ಮರಿ ಹೊಡೆದ ಅವನು ಬೊಗಣಿ ತಿನ್ಸಿದಾನ ಮನ್ಯಾಗ.
ಯಪ್ಪ, ನೀ ಏನ್ ತಿನ್ನೋದಿಲ್ಲ?
ನೀನ್ ಮನ ಈತ ನೋಡಮ್ಮ, ನೋಡ ಆಂಡ ಇದ್ದಂಗ ಐತ್ಲ ನಿಂದು.
ಏನ್?
ಆ ಏನ್ ಆಂಡ ಐತೆ ಈತ ನೋಡಮ್ಮ. ಬಾ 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 ಬಾ, ಏನಿಲ್ಲ ಅದು ಮನುಷ್ಯ ಬಿಟ್ಟನ.
ದುಡ್ಡ ಹೇಳ್ತೀನಿ. ಇನ್ನು ಅವನು 80 25,000 ರೂಪಾಯಿ ಕೊಟ್ಟು ತೊಗೊಂಬಂದಿನಿ ಕ್ಯಾನ್ ಮನುಷ್ಯ ಬಿಟ್ಟಾನ. ಆ ಸುಳಮ್ಗ ಹಂಗ್ ಮಾಡಿ ಹೋಗ್ಯಾನ.
ನೀ ಏನ್ ಚಾರ್ಜ್?
ಸರಿ ಮನೆ ಇವತ್ತು ನಿನ್ ಮಗ ಏನ್ ಮಾಡ್ಯಾನ? ನಿನ್ ಮಗ ಯಾವ ಮಾಡ್ಬೇಕ?
ಏ ಬೋನೆ ಅವ ನನಗೆ ಕೊಡ್ತೀರಿ?
ಹಿಂಗೆ ಮಾಡ್ತಾ? ಇದು ಮಾಡ್ತಾ?
ಬರ್ರಿ ಆತರ.
ಸುಳಮ ಹಿಂಗೆ ಮಾಡಿ ನನ್ನ ಮನಿ ಮುಚ್ಚ ಅವನು. ಬರ್ಲ ಅವಾಗ. ಬಾ, ಅಡಿಗೆ ಮಾಡ್ತಿಲ್ಲ?
ಹ್ಞೂ ನಡಿ.
ಅಡಿಗೆ ಮಾಡ. ಹಿಡ್ದು ಹಿಡ್ದು ಜಾಸ್ತಿ ಮಾಡಿ ನಾನು ಅಡಿಗೆ ಮಾಡ. ನಿನ್ನ 25,000 ರೂಪಾಯಿ ಕ್ಯಾನಿ ಮತ್ತ ಮಾಡ್ತೀನಿ.
ಎಷ್ಟು ದೂರ ಅದ ಬೇಬಿ?
ಬಂತ್ ಬೇಬಿ ಮುತ್ತರ್ ಅಂತ. ನಮಸ್ಕಾರ ರೀ ಮುತ್ತಾರ್ರಿ.
ನಮಸ್ಕಾರ ಮತ್ತೆ.
ನಮಸ್ಕಾರ ನಮಸ್ಕಾರ. ಹ್ಞೂ, ಏನು ಸಮಾಚಾರ?
ಏನಿಲ್ರಿ ಮುತ್ತಾರ, ನಾವು ಲಗ್ನ ಮಾಡ್ಕೊಬೇಕಂತ ಮಾಡೀವಿ.
ಒಂದು ನಿಮಿಷ ತಡ್ರಿ.
ಮುತ್ತರ ನಿಂಪಲ್ ಕೊಡ್ತಾರಲ್ಲ ಬೇಬಿ.
ಏಯ್ ಶಕುನಿ, ಇದು ಇದು ಅಲ್ಲ, ಇದು ಒಳ್ಳೆ ತೀರ್ಥ ಐತಿ ಇದು.
ಕೇಳಲಿ ಮುತ್ತಾರ, ಮುತ್ತಾಗ ಹಂಗ ಅನ್ಬಾರ್ದು ಬೇಬಿ. ಮುತ್ತಾರ ದೊಡ್ಡ ದೊಡ್ಡ ಪವಾಡ ಅವ, ಭಾಳ ದೊಡ್ಡ ಪವಾಡ.
ನಿಮಗೇನು ಬೇಕು?
ನಮ್ಮ ಮದ್ವೆ ಮಾಡ್ಕೋಬೇಕ್ರಿ ಮುತ್ತಾರಿ.
ನಿಮ್ಮ ಮದುವೆ ಅಲ್ಲ, ಪಟ್ ಪಟ್ ನಿಮ್ಮ ಮದುವೆ ಆಯ್ತು ತೋರಿ. ನಿಮ್ಮ ಮನ್ಯಾಗ ಏನು ಅನ್ನಲ್ಲ.
ದಕ್ಷಿಣ ಎಲ್ಲ ಬಿಡಮ್ರಿ ಮುತ್ತಾರಿ.
ಇಲ್ಲಿ
ಎಸ್ ಮುತ್ತಾರ?
50.
ಬಂಗಾರ ರೀ ಮುತ್ತಾರ, ನಂಬಲ್ಲಿ ಇದ್ದಿದ್ದಷ್ಟೇ ಸ್ವಲ್ಪ ಉಳದ್ರಿ.
ಆಯ್ತು, ಹೋರಿ ಹೋರಿ.
ಎದ್ದಾಳ ಬೇಬಿ, ಮುತ್ತಾಗ ನಮಸ್ಕಾರ ಮಾಡಿ ಬೇಬಿ.
ಏ ನಿಮ್ಮ ಮುಡ್ಚೇಟ್ ಮಾಡಿದೆ ಮೌನ ಎಗ್ರೆಸ್ ಇಡೇ ಕಡೆ.
ಏ ಬೇಬಿ, ಹಿಂಗ್ ಮಾಡ್ಬಾರ್ದು ಬೇಬಿ ಮುತ್ತಾರಗ.
ಇಲ್ಲ ಇಲ್ರಿ ಮುತ್ತಾರ.
ಒಳಗೆ ಹೋಗಿ ಬಂದಾರ, ತೀರ್ಥಕ್ಕೆ ಹೋಗಿ ಬಂದಾರ.
ನಮಸ್ಕಾರ.
ತೊಗೊಂಡು ಹೋಗ್ಬಿಡ ಆ ಕಡೆ. ಅರಜ್ ಗಿರಜ್ ಇಟ್ಟಿವನ?
ಇಲ್ರಿ ಮತ್ತೆ ನಿಂತೋರಿ ನಿಂತರಿ ಹೋಗಿ ಬರ್ತೀವ್ರಿ ಮುತ್ತಾರಿ. ಮುತ್ತಾರಿ ಹೋಗಿ ಬರ್ತೀವ್ರಿ ಮುತ್ತಾರಿ.
ಹೊರಗೆ.
ಆಯ್ತು ರೀ ಮುತ್ತಾರಿ.
ಬೇಬಿ ನಮ್ಮ ಮನೆ ಇದೆ ಬೇಬಿ.
ಬಂದ್ ಮಾಡ್ರಿ ಯಪ್ಪ.
ಅತ್ತಿ
ಯವ್ವ,
ಯಾರು ಯಾರು ಬಂದ್ರ ನೋಡಿ, ಬಿಸಿ ಇದು ಬಂದ್ರ ನೋಡ್ ಹೋಗಿ
ಒಂದ್ 10 ರೂಪಾಯಿ ಕೊಡು, ಕೊಟ್ಟು ನೋಡಿ.
ನೋಡು ಹೋಗ್ಲೇ ಅವನು.
ಅಯ್ಯಪ್ಪ, ಯವ್ವ ಆರಾಮದಿಲ್ಲ ಯವ್ವ?
ಅತ್ತಿ ಆರಾಮದಿಲ್ಲ?
ನನ್ನ ಮಗ ಬಂದ, ನನ್ನ ಮಗ, ನನ್ನ ಸೊಸೆ, ನನ್ನ ಸೊಸೆ, ನನ್ನ ಮಗ.
ಯಾವ ಮಗ ಬಂದಲೇ ಅವನು? ಯಾವ ಮಗ? ಇಬ್ರೇ ಇಬ್ರು ಮಕ್ಳು ಅದಾರ. ಅವನು ಬೇಕು ಅವನು ಒಬ್ಬ ಸುಳಮ ಓಡೋಗ್ಯಾನ.
ಯಪ್ಪ ಯಾಕೆ ಹೋಗ್ಬತ್ತಪ್ಪ? ಏನಂತ ಯಾರು ಮಾಡ್ಲಾರ ತಪ್ಪು ಮಾಡಿ ನಾನು?
ನೀವು ಕುಡಿ ಒಳಿ ಬಂದಲ್ಲೇ ಅದು ಕೂಡ ಸುಳ ಮಗ MLA ಮಗಳು MLA ಅವನು ಕೇಸ್ ಮಾಡಿ ಮನೆ ಮುಚ್ಚಿದ್ರು. ನಿಮ್ಮ ವಯಸ್ಸು ಹಿಂಗೆ ಮಾಡಿದ್ರೆ ನಮ್ಗೆ ಹಿಡಿದು.
ಏ
ನೀನು ಹೋಗ್ಬಿಡ್ಲೇ ನೀನು, ಬರಬೇಡ ನಮ್ಮ ಮನೆಗೆ.
ಯಪ್ಪ, ಅವ್ರ ಮನೆಗೆ ಬಂದ್ರ ಅವ್ರಪ್ಪ ರೊಕ್ಕ ಕೊಟ್ಟು ಕಳಿಸ್ಯಾರಪ್ಪ, ರೊಕ್ಕ ಕೊಟ್ಟು ಕಳಿಸ್ಯಾರಪ್ಪ.
ರೊಕ್ಕ ತೊಗೊಂಡ್ ಇದಕ್ಕೆ ಹಾಕ್ಲೇ ನೀನು, ಹೋತಿಲ್ಲ.
ಯಪ್ಪ, ಇಲ್ಲಿ ರೊಕ್ಕ ನೋಡಪ್ಪ.
ಹೋತಿಲ್ಲ.
ಯಪ್ಪ, ಇಲ್ಲಿ ನೋಡಪ್ಪ.
ಕಳ್ಸ್ಲೇ ಕಳ್ಸ್ಲೇ.
ಯಪ್ಪ, ಯವ್ವ ಹೇಳಬ, ಯವ್ವ ಯವ್ವ.
ಹೋತಿಲ್ಲ.
ನಿನಗೆ ಬಿಟ್ರೆ ನಮ್ಗೆ ಯಾರದಾರ ಹೇಳಪ್ಪ.
ನೀನ್ ಬಿಟ್ರಾರು ಯಾಕೆನ ಇರೋಣಿ ಹಿಡ್ದಲ್ಲ ನೋನು ಕಟ್ಟಿಗಿದ್ದಂಗ ಐತಿ ನೋನು.
ಅಯ್ಯೋ ಅಪ್ಪ, ಯಪ್ಪ, ಇಲ್ಲಪ್ಪ, ಇಲ್ಲಪ್ಪ, ಯಪ್ಪ.
ಹೋರಿ ನಿನ್ನ ನಿಂತ್ರಾಗ ಹಣ ಮುಗಿತ ನೋಡಿ ನೋನುಗ ಹಿಂಗಂತ ನೋ ಕೇಳ್ದೆ ನೀ ಮೋಲ್ ಮೋತಿಗೆ ಅಂತ ಬರ್ದೆ ನೋ ಬರಬೇಡ ಅಂತ ಇನ್ನೇ ಬಂದ ಹೆಣ ಬುತ್ತಂತ.
ನಾನು ಆಟ.
ನೀನವ್ರಿಂದ ಹೋಗ, ಹಿಡ್ದು ಬಂದ್ ಹಿಡ್ದು ಬಾ, ಬರ್ತಿಲ್ಲ ನೀನು ಬೋಸಡಿ.
ಹೊಂಟಿದ್ನಲ್ಲ ಮತ್ತೆ ಹೋಗ.
ಹಂದಿ ಮರಿ ಹಿಡ್ದ ನೋನು, ಎಮ್ಮೆ ಆಗ್ಯದ, ಎಮ್ಮೆ ದ್ಯಾಮನ್ ಪಾಣ ಅದ ನೋನು ನಿನ್ನ ಮಗ ಬಾ. ಹಿಂಗ ಅವ್ನು ಬರ್ಲಿ, ಅವನು ಇನ್ನೇನು ಸಿಳಿ ಬಿಡ್ತಾನ ಅವ್ರಿಗೆ.
ದ್ಯಾಮಂದು ದ್ಯಾಮಂದು ಅಷ್ಟೇ ಅನು ಕೆರ್ಚವಂದಲ್ಲ.
ಬಾ, ಇನ್ನೇನು ಬರ್ಲಿ ಅವ ಮಗ, ನೋಡ್ತೀನಿ. ಅಡಿಗೆ ಮಾಡುವಾಗ ಎಷ್ಟು ಜಾಗತ್ತ ನೋಡ, ಎಷ್ಟು ಜಾಗತ್ತ ನೋಡ ಮಗನ ಮೇಲೆ ಕಳ್ಳ.
ಮನೆ ಒಂದ್ ಲೈಟ್ ಹಾಕು.
ಅವನು ದ್ಯಾಮನ್ ಪಾಣ ಆಗ್ಯದ ಅವನು ಪಾಣ. ನಾವು ನಡಿ ಅಡಿಗೆ ಮಾಡಿ ನಡಿ, ಹೋತಾ ಹಿಡ್ಲ ನಿನ್ಗೊಂದು ಹಿಡಿ ಒಳಗ ಬರ್ಲ ಮಗ. ಇನ್ನೇನು ಅವನು ಯಾವ್ದೋ ಒಂದು ಸತ್ ಕಟ್ಟಿಗೆ ಮಾಡ್ಕೊಂಡ್ ಬಂದದ. ಹ್ಞೂ ಏನ್ ಮಾಡಕೈತಿ? ಹಾಕೈತೆ ಒಳಗ್ ಕುಂತ ಮಾಡ್ತಿಲ್ಲ ಅಡಿಗೆ. ಹತ್ತದ ಮತ್ತ ಕಡೆ ತುಂಬಿಗೆ ಅಂತದ, ಮತ್ತದ ಒಳಗ್ ರೊಕ್ಕ ಇಟ್ಟು ಫ್ರೀಜಾಗಿರೋ ತುಂಬದಂತೀನಿ. ಸೋರಿ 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 ಹತ್ತು ಹತ್ತದ ಅವನು. ಬರ್ಲ ಇನ್ನೇನು ಅವ ಅವನು ಹಾಸ್ಟೆಲ್ ಅವನು ಬರ್ತಾಂತ ಇದ್ದ, ಅವ್ನು ನೌಕರಿ ತೊಗೊಂಡ್ ಬರ್ತಾನ, ಏನ್ ತೊಗೊಂಡ್ ಬರ್ತಾನ ನೋಡ್ತಾನ ಅವೊಬ್ಬ.
ಹೋಗ್ಬರ್ರಿ ಹೋಗ್ಬರ್ರಿ. ನಾವು ಫುಲ್ ನಮ್ಮ ಮನೆ ನಾನೇ ಮಾಡ್ತಂಗ. ಅಮ್ಮನ ಪೇಲಾದೆ, ಅಮೇರಿಕನ ಪಾಸ್ ಆದೆ, ಅಮೇರಿಕನ ಪಾಸ್ ಆದೆ. ನಮ್ಮ ಅಪ್ಪ ಅವನು ಮನೆ ಬಿಟ್ಟು ಹೊರಗೆ ಹಾಕಿದ್ನ. ನಾವು ಫುಲ್ ಪಾಸ್ ಆಗಿ ಬಂದು ಇಡೀ ಕ್ಲಾಸಿಗೆ ಪಾಸ್ ಬಂದು ಅವನು ನೋಡಬ್ಬ ನಮ್ಮ ಅಪ್ಪ ಹೊಡಿತಾನೆ ನಾನು. ಯಪ್ಪ ಯವ್ವ. ಹ್ಞೂ ಮತ್ತೆ ಬಂದೆ.
ಓ ಬಂದ್ವಪ್ಪ
ಯಾರು ಹೋದ್ರಾರ
ಮಗ ಬಂದ್ ನೋಡಿ, ಶಿವಪುತ್ರ ಮಗ ಇನ್ನೊಬ್ಬ ದೊಡ್ಡವ.
ಬಂದ.
ಬಂದವ.
ಏನ್ ಕೊಳ ಹಾರಾಕೊಂಡ್ ಬಂದ್ಬಿಟ್ಟ ಇವ ಏನ್ ಮಾಡಿ ಬಂದ ಗೊತ್ತ ಕೇಳ.
ಆಗ್ರೇನ ಸಾಲಿಗೆ ಫಸ್ಟ್.
ಏನ್ ಮಾಡಿದಪ್ಪ ಅಗ್ರಹಣಕ? ಬಾ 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 ಬಾ, ಸಾಲಿ ಫಸ್ಟ್ ಬಂದ್ಯಾ?
ಹಾಂ ಮತ್ತೆ.
ಇಳಿಸ್ಲೇ ನಿಮ್ಮ ಮನ್ ಒತ್ತಿಗೆ ಸತ್ತಿಗೆ ಸಾಲಿ ಫಸ್ಟ್ ಬಂದ, ಸಾಲಿ ಫಸ್ಟ್ ಬಂದಿನಂತ.
ಹ್ಞೂ ಮತ್ತೆ.
ಎಲ್ಲಾನ ಫಸ್ಟ್ ಬಂದ್ಯಾ?
ಫಸ್ಟ್. ನಿಂಗೆ ಯಾಕಾಗಿದ್ದು? ತಿಪ್ಪೇನ್ ಗೊಬ್ಬರ ಆದಂಗ ಅವನು.
ತಿಪ್ಪೇನ ಗೊಬ್ಬರ
ಅವು ಇವು ಕೂಳ್ ಗೀಳ್ ಮಾಡಿ ಹಾಕ್ತಾವ ಇಲ್ಲ?
ಮಾಡಕ್ಕ ಉಂಡು ಉಂಡಾಗಿ ನಾವು ನೀವು ಮಾಡ್ದ ಶಿವಪುತ್ರ ಅದನಲ್ಲ ಅವನಿಗೆ ಈ ತರಕ್ಕಿ ಬೊಗಣ್ಯಾಗ ಇದಕ್ಕಿ ತುರ್ಸಕ್ಕಿ ಅವನಿಗೆ.
ಏನ್ ಮಾಡಿ ನಾವ?
ಅವ ದ್ಯಾವನ್ ಕಾಣ ಅವನು
ಏಯ್ ಸುಮಾರು ನನ್ನ ಬದ್ರ ಬಗ್ಗೆ ಮಾತಾಡ್ಬೇಡ.
ಮಗ ಮಗ ಸುಮ್ಮನಿ
ನಾವೇನ ಅಲ್ಲ ನಿನ್ ಮಕ್ಳು?
ನಿನ್ನ ಮಕ್ಕಳಲ್ಲ ಇಟ್ಟು ಎಲ್ಲಿ ಹೋಯ್ದು ಮಕ್ಕಳು?
ಮಗ ನೀ ಕೇಳಿದ್ರೆ ವಜ್ಜೆ ಅಂದಪ್ಪ ಮಗ.
ಮಕ್ಳಲ್ಲಿ ನೌಕರಿ ತೊಗೊಂಬಂದಾನ.
ಶಿವಪುತ್ರ ಶಿವಪುತ್ರನ್ ಕೇಳಿದ್ರೆ ವಜ್ಜೆ ಐತಿ. ಬಾ ಮನೆ ಬಾ, ಟ್ರಂಕ್ ತೊಗೊಂಬ ಮನೆ ಇವತ್ತು ಬಾ, ದೊಡ್ಡ ಕತಿ ಮಾಡಿ ತೊಗೊಂಬ ಮನೆ.
ಇಡೀ.
ನೀ ನಿನ್ ಸಣ್ಣ ಮಗ ಮಾಡ್ದಂಗ ಮಾಡಕ್ ಹೋಗ್ಬೇಡ ನಮಗ.
ಹ್ಮ್.
ನಾವು ನೌಕರಿ ಇನ್ನೊಂದ್ 2 ವರ್ಷನ್ಯಾಗ,
ಅವ್ನ್ ಹೇಳ್ತ ಬಾ ಮಗನೇ, ಅವ್ನ್ ಹೇಳ್ತ ಬಾ, ಏನ್ ಮಾಡ ಹೇಳ್ತ ಬಾ.
2 ವರ್ಷನ್ಯಾಗ ನೌಕರಿ ಬರ್ತ ಯಾವ್ದಾನ.
ಊರ್ ಬಾ, ಊರ್ ಕೆಲಸ ಮಾಡಿದ್ ಬಾ ನೀನು. ನೀನು ರಾಷ್ಟ್ರ ಪ್ರಶಸ್ತಿ ವ್ಯವಸ್ಥೆ ಮಾಡ್ಕೊಂಡ್ ಬಾ ನಿನಗ.
ಏನು? ನಡಿ.